ಡಾಕ್ಟರ ರೀ, ಅಲ್ಲಿ ಒಂದು ಡೆಲಿವರಿ ಆಗೈತಲ್ರಿ, ಆ ಪೇಷಂಟ್ಗೆ ಏನು ಊಟ ಕೊಡ್ಬೇಕ್ರಿ? ಇವತ್ತು ಮುಂಜಾನೆ ಆಗಿದ್ದನ ಅದ ಸಿಸರೇನ್? ಹ್ಞೂ ರೀ, ಯಾಕಂದ್ರೆ ಅವ್ರಿಗೆ ಭಾಳ ತ್ರಾಸ ಆತಲ್ರಿ, ಹಾಗಾಗಿ ಏನು ಊಟ ಕೊಡ್ಬೇಕು ಏನು ಕೊಡಬಾರ್ದು ಕೇಳ ಕೊಟ್ರಾತಂತ ಬಂದೆ. ಆ ಫೈಲ್ನಾಗ ಏನೇನು ಕೊಡ್ಬೇಕು ನೋಡೆಲ್ಲ ಬರ್ದಿಟ್ಟೇನಿ, ಅದ್ರ ಪ್ರಕಾರ ಕೊಡ್ರಿ. ಹಾಂ, ಮತ್ತು ಕೂಸು ಹೆಂಗೈತದ, ಆರಾಮೈತಿಲ್ಲ? ಕೂಸಿಗೇನು ತ್ರಾಸಿಲ್ರಿ ಡಾಕ್ಟ್ರ. ಹಾಲದು ಕುಡಿಯಾತೈತಿಲ್ಲ? ಅದ ಕುಡಿಯಾಕತೈತ್ರಿ, ಆದ್ರೆ ಸಿಸರೇನ್ ಆಗೈತಲ್ಲ, ಸ್ವಲ್ಪ ಆಕಿಗೆ ಹಾಲು ಕುಡ್ಸಕ್ಕೆ ತ್ರಾಸಾಗತೈತಿ ತಾಯಿಗ. ಎರಡು ದಿವಸ ಆಕೈತದ. ಇನ್ನೊಬ್ರು ಅವ್ರ ತಾಯಿ ಯಾರು ಇರ್ತಾರಲ್ಲ, ಅವ್ರು ಹಿಂಗೆ ಹಗುರ್ಕ ಹೆಗಲ್ ಮೇಲೆ ಇಟ್ಟು ಮಲಗಿಸಿ ಹಾಲು ಕುಡ್ಸಂತ ಹೇಳಷ್ಟೆ. ಸ್ಟಿಚ್ ಅದು ಬಿದ್ದಿರ್ತಾವಲ್ಲ, ಒಂದು ಸ್ವಲ್ಪ ತ್ರಾಸ ಆಗ್ತೈತಿ ಈಗ. ಹಾಲು ಯಾಕೆ ಕಮ್ಮಿನ ಬಂದವ ಅನ್ನತ್ತಾರ್ರಿ ಅವ್ರು. ಹೌದೇನಾ? ಬರ್ದನ್ ತಗೊಂಗಾರ, ಈಗ ರೌಂಡಿಗೆ ಬರ್ಬೇಕಲ್ಲ, ಬಂದು ಏನಾಗೈತಿ ನೋಡಿ, ಹಂಗೇನಾರ ಖರೇನ ಹಾಲು ಕಮ್ಮಿ ಇದ್ರೆ ಅವು ಪೌಡ್ರ್ ಬರ್ದು ಕೊಡ್ತಾನಂತ ನೋಡೋಣ. ಹ್ಞೂ ರೀ ಡಾಕ್ಟ್ರ್, ಬಂದೆ ಈಗ ನಾನು. ಇವತ್ತು ಔಟ್ ಪೇಷಂಟ್ ವಿಸಿಟ್ ಐತಲ್ಲ, ಮುಗಿಸಿ ಇನ್ನೊಂದು ರೌಂಡ್ ಬರ್ತಾನಂತ. ಹ್ಞೂ ರೀ ಡಾಕ್ಟ್ರ್.
ನಮಸ್ಕಾರ ರೀ ಡಾಕ್ಟರ್.
ನಮಸ್ಕಾರ ರೀ, ಕುಂದ್ರಿ.
ಪ್ರೀತಿ ಅಜ್ಜಿ ಬರ್ರಿ ಒಳಗ. ಅದು ರೀ ನಮ್ಮ ಮಿಸಸ್ಗೆ ತೋರಿಸ್ಬೇಕಿತ್ತು.
ಹೌದ್ರಿ, ಕುತ್ಕೋರಿ, ನೋಡ್ತೇನೆ ಏನಾಗೈತೆ ಅಂತ ಹೇಳಿ. ಇವ್ರೇನ್ರಿ ನಿಮ್ಮ ಮಿಸ್ಸಸ್?
ಹ್ಞೂ ರೀ ಡಾಕ್ಟರ್.
ಡಾಕ್ಟರ್ ತಿ ನಾವು ಇದ ಊರವ್ರಿ. ಈ ಊರಾಗ ನಿಮ್ಮ ಹೆಸರು ಭಾಳ ಅಂದ್ರೆ ಭಾಳ ಚಲೋ ಐತ್ರಿ. ನಮ್ಮ ಮನೆ ಪಕ್ಕಕ್ಕೆ ಒಬ್ಬಾಕಿಗ ಮಕ್ಳು ಆಗಿದ್ದಿಲ್ರಿ, ಹಂಗಾಗಿ ಆಕಿ ಇಲ್ಲೇ ತೋರ್ಸಿದ್ಲಂತ. ಮದುವೆ ಆಗಿ ಎಂಟು ಹತ್ತು ವರ್ಷ ಆದ್ರೂ ಆಕಿಗ ಕೂಸಾಗಿದ್ದಿಲ್ರಿ. ನಿಮ್ಮ ಹಂತಲ್ಲೇ ಬಂದು ತೋರ್ಸೋದ್ಲು, ಈಗ ಆರಾಮಾಗಿ ಎರಡು ಮಕ್ಳು ಅದಾವ ನೋಡ್ರಿ ಆಕಿ. ಹ್ಞೂ ರೀ ಅವರ, ಇದು ದವಾಖಾನೆ ಓಪನ್ ಮಾಡಿರೋದು ನಾನು, ಮಕ್ಳದು ಆಗಿರಂಗಿಲ್ಲಲ್ರಿ ಅವ್ರ ಸಲುವಾಗಿ, ಮತ್ತು ಹಂಗೆ ಡೆಲಿವರಿನೂ ಇಲ್ಲೇ ಮಾಡಿಸ್ತೇನೆ ರೀ ನಾನು. ಅದೇ ರೀ ಡಾಕ್ಟರ್ ತಿ, ನಿಮ್ಮ ಹೆಸರು ಭಾಳ ಚಲೋ ಐತ್ರಿ, ಸುತ್ತೂರಿಗೆಲ್ಲ ಹರಡ್ಬಿಟ್ಟೈತ್ರಿ, ನಿಮ್ಮಿಂದ ಎಷ್ಟೊಂದು ಜನ ಬೆಳಕು ಕಂಡಾರ್ರಿ.
ಈಗ ನಮ್ಮದು ಮದುವೆ ಆಗಿ ಒಂದು ಆರು ಏಳು ವರ್ಷ ಆತ್ರಿ ಡಾಕ್ಟರ್. ಮಕ್ಳು ಆಗಿದ್ದಿಲ್ಲ, ಹಾಗಾಗಿ ನಿಮ್ಮ ಹಂತಲ್ಲಿ ತೋರಿಸಿದ್ರಾತಂತ ಬಂದಿದ್ವಿ.
ಹೌದೇನ್ರಿ? ಆಯ್ತು ತೊಗೊಳ್ರಿ, ನಾ ಚೆಕಪ್ ಮಾಡ್ತೇನೆ ಅಂತ, ಏನು ಪ್ರಾಬ್ಲಮ್ ಅಂತ ಹೇಳಿ ನೋಡಿ ಹೇಳ್ತೇನೆ. ನೀವು ಒಂದೀಟ ಇಬ್ರು ಹೊರಗಿರ್ತೀರಿ?
ಹ್ಞೂ ರೀ ಡಾಕ್ಟರ್. ಅಜ್ಜಿ ಬಾ ಹೊರಗೆ ಒಂದೀಟ ಹೊರ ನಿಲ್ಲೋಣಂತ ಅವ್ರು ಚೆಕಪ್ ಮಾಡಿ ಹೇಳ್ತಾರೆ.
ಒಂದೇ ನಿಮಿಷ ತಡೀರಿ.
ಏನು ರೀ ಡಾಕ್ಟರ್?
ನಿಮ್ಗೆ ಈ ಮೊದಲು ಒಟ್ಟ ಮಕ್ಕಳ ಆಗಿದ್ದಿಲ್ಲೇನ್ರಿ?
ಅದು ಅದು ರೀ
ಯಾಕೆ ಡಾಕ್ಟರ್ ತಿ? ಇಲ್ಲ ರೀ, ಅದೆಲ್ಲ ಡೇಟಾ ಬೇಕಾಗ್ತಾವ ನಮಗೆ, ಹಂಗಾಗಿ ರೀ ಇದ್ದಿದ್ದಂಗೆ ಹೇಳ್ಬಿಡ್ಬೇಕ್ರಿ. ಅದ ರೀ ಡಾಕ್ಟ್ರ.
ಪ್ರೀತಿ, ನಂಗೆಲ್ಲ ವಿಷಯ ಗೊತ್ತಿತ್ತು, ನೀ ಹೇಳಿ ಡಾಕ್ಟರ್ ಹತ್ರ ಆರಾಮಾಗಿ.
ಹೌದು ಪ್ರೀತಿ, ನಾ ಎಲ್ಲ ಮುಂಜಾನೆ ಹೇಳೇನ್ ತಗೊಂಡು ಏನು ತಲೆ ಕೆಡಿಸ್ಕೊಬೇಡ, ಹೇಳು ಡಾಕ್ಟರ್ ಹತ್ರ ಏನೇನಾಗಿತ್ತು ಎಲ್ಲ. ಹ್ಞೂ ರೀ, ಏನು ಮುಚ್ಚಿಡ್ಬೇಡ್ರಿ, ಯಾಕಂದ್ರೆ ನಿಮ್ಗೆ ಗೊತ್ತೈತಲ್ಲ ಡಾಕ್ಟರ್ ಹತ್ರ ಮತ್ತು ವಕೀಲರ ಹತ್ರ ಏನು ಮುಚ್ಚಿಡಬಾರ್ದು ಅಂತ ಹೇಳಿ. ಅದು ರೀ ಡಾಕ್ಟ್ರ, ಮದುವೆಯಾಗಿ ಒಂದು ಆರೇಳು ತಿಂಗಳಿಗೆ ಒಂದು ನಿಂತಿತ್ರಿ. ಹೌದವ, ಮತ್ತೆ ಏನು ಮಾಡಿದ್ರಿ? ಅದು ರೀ ನಮ್ಮ ಮಮ್ಮಿ ಆವಾಗ ಕೂಸ್ ಬೇಡ ಅಂತಂದು ಹೇಳಿ ಅಂದ್ರೆ, ಹಾಗಾಗಿ ನಾನು ಹೋ ತೆಗೆಸ್ಕೊಂಡ್ಬಿಟ್ಟೆ ರೀ. ಎಂಥ ತಪ್ಪು ಮಾಡಿದ್ರವ, ನನಗೂ ಗೊತ್ತಾಗ್ಲಿಲ್ರಿ. ಆವಾಗ ಅದ ಮದುವೆ ಆಗಿತ್ತಲ್ಲ, ಹಾಗಾಗಿ ನಮ್ಮ ಮಮ್ಮಿ ಮಾತು ಕೇಳಿಬಿಟ್ಟೆ ರೀ. ಅಲ್ವಾ, ಡಾಕ್ಟ್ರ್ ಹತ್ರ ಹೋಗಿದ್ರ ಹೆಂಗೆ ಹಂಗೆ ಮಾಡಕ್ಕೆ ಬರಂಗಿಲ್ಲಲ್ಲ? ಇಲ್ರಿ, ಮನ್ಯಾಗ ನಮ್ಮ ಮಮ್ಮಿ ಹೇಳ್ದಂಗೆ ಅದೇನೋ ಮಾಡಿದೆ, ಅದ ಇನ್ನೂ ನಿಂತಿತ್ರಿ, ಅದೇನೋ ಹೋಗ್ಬಿಡ್ತ್ರಿ, ಏನು ಮಾಡೋದು ಅಲ್ವಾ? ಜೀವಕ್ಕೇನಾರ ಅಪಾಯ ಆದ್ರೆ ಏನು ಮಾಡ್ತಿದ್ರಿ? ಇಂಥವೆಲ್ಲ ನೀವು ಮನ್ಯಾಗ ಅಂತ ಮನಿ ಮದ್ದೆಲ್ಲ ಪ್ರಯೋಗಿಸ್ಬಾರ್ದು. ಆಯ್ತು ತಗೋರಿ, ಈಗ ಆಗಿದ್ದಾತ, ನೋಡ್ತೇನಂತ ಏನು ಪ್ರಾಬ್ಲಮ್ ಐತಿ ಅಂತ ಹೇಳಿ. ಅಷ್ಟ್ರ ಮೇಲೆ ಮತ್ತೇನೋ ನಿಂತಿಲ್ಲ. ಹ್ಞೂ ಹ್ಞೂ ಇಲ್ರಿ ಡಾಕ್ಟ್ರ್. ಪ್ರೀತಿ, ಡಾಕ್ಟ್ರ್ ಏನೇನು ಕೇಳ್ತಾರ ನೋಡಿ, ಎಲ್ಲ ಪ್ರಶ್ನೆಗೂ ಚಂದಾಗಿ ಉತ್ತರ ಹೇಳು, ಏನೋ ಹೆದ್ರಕ್ ಹೋಗ್ಬೇಡ, ನಾವಿಲ್ಲೇ ಹೊರಗೆ ನಿಂತಿರ್ತೇವೆ. ಅವ್ರ ಕೈಗುಣ ಭಾಳ ಚಲೋ ಐತಿ ಡಾಕ್ಟರ್ ತಿದ್ದ. ಹ್ಞೂ ರೀ ಅಜ್ಜಿ. ಯಪ್ಪ ಸತೀಶ, ಬಾರಪ್ಪ ಹೊರಗೆ ಬರ್ರಿ, ಅಲ್ಲಿ ಕುಂದ್ರ ಬರ್ರಿ, ಏನಾಗೈತೆ ಅಂತ ಚೆಕಪ್ ಮಾಡಿ ಹೇಳ್ತೇನಂತ. ಹ್ಞೂ ರೀ ಡಾಕ್ಟ್ರ್. ಜೋರಾಗಿ ಉಸಿರು ತಗೊಳ್ರಿ. ಹಾಂ, ಹಂಗೆ ಉಸಿರು ಬಿಡ್ರಿ.
ಹಿಂದೊಳ್ರಿ, ಹಂಗೆ ಮಾಡ್ರಿ. ಉಸಿರು ತಗೊಳ್ಳೋದು ಹೊರಗೆ ಬಿಡೋದು ಮಾಡ್ರಿ. ನಿಮ್ಗೇನಾರ ಉಸಿರಾಡಕ್ಕೆ ತ್ರಾಸ ಅನ್ಸತೈತೇನ್ರಿ? ಉಸಿರಾಡಕ್ಕಂದ್ರೆ ರೀ ಒಂದೀಟು ಕಷ್ಟ ಆತ್ರಿ, ಭಾಳ ಜೋರಾಗಿ ಉಸಿರು ತಗೋಬೇಕಾರ ಸ್ವಲ್ಪ ಎದಿ ನೋದಂಗಾತ್ರಿ. ಹೌದೇನ್ರಿ? ಮತ್ತೆ ನೀವು ಹಿಂಗೆ ಓಡಾಡ್ತಿರ್ತೀರಲ್ಲ, ಅವಾಗ ಹೆಂಗೆ ಅನಿಸ್ತೈತಿ ನಿಮ್ಗೆ? ಸುಸ್ತದು ಏನಾರ ಅನಿಸ್ತೈತನ? ಭಾಳ ಸುಸ್ತು ಅಂತ ಏನಿಲ್ರಿ, ಆದರೂ ಒಂದು ಇಟೀಟು ಮೆಟ್ಲ ಅದು ಹತ್ತಿ ಇಳಿಯೋದು ಮಾಡ್ತಿರ್ತಾನಲ್ಲ, ಒಂದು ಸ್ವಲ್ಪ ಕೆಲಸ ಏನಾರ ಮಾಡಿದ್ರೆ ಸುಸ್ತು ಅನ್ನಂಗೆ ಆಕೈತಿ. ಎಷ್ಟು ದಿವ್ಸದಿಂದ ಹಿಂಗೆ ಆಗತೈತ್ರಿ? ಹೆಚ್ಚು ಕಡಿಮೆ ವರ್ಷನ ಆತ್ರಿ. ಮತ್ತೆಲ್ಲೂ ತೋರಿಸಿಲ್ಲೇನ್ರಿ? ಇಲ್ರಿ, ಎಲ್ಲೂ ತೋರಿಸಿಲ್ಲ. ಯಾಕ್ರಿ ಡಾಕ್ಟ್ರ? ಏನಿಲ್ವಾ, ನಿಮ್ಮ ಮನೆಯವ್ರಿಗೆ ಕರಿ ರೀ, ಡಾಕ್ಟ್ರ್ ಕರ್ಯಾಕತ್ತಾರ ಬರ್ರಿ.
ಡಾಕ್ಟ್ರ ಚೆಕಪ್ ಮಾಡಿದ್ರೇನ್ರಿ?
ಮಾಡಿದಾರೆ, ಅವ್ರಿಗೆ ಮಕ್ಕಳಾಗ್ಲಾರ್ದಂಥದ್ದೇನು ಸಮಸ್ಯೆ ಇಲ್ರಿ. ಆದ್ರೆ
ಏನ್ರಿ ಡಾಕ್ಟ್ರ?
ಏನಾರ ಅಂತ ದೊಡ್ಡ ಸಮಸ್ಯೆ ಏನಾರ ಐತೇನ್ವಾ? ನೀ ಮತ್ತೆ ಹೇಳೋದು ನೋಡಿದ್ರೆ ಯಾಕ ನಂಗೂ ಹೆದರಿಕೆ ಆಗಕತ್ತೈತಿ. ಇಲ್ಲ ಇಲ್ರಿ, ಅಂತ ದೊಡ್ಡ ಸಮಸ್ಯೆ ಅಂತ ಅಲ್ರಿ, ಆದರೂ ಇದು ಹಾರ್ಟಿಗೆ ಸಂಬಂಧಪಟ್ಟಿದ್ದಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೇಳಬೇಕಾಗೈತಿ. ಯಾಕವಾ ಹೆದರು ಅಂಥದ್ದೇನು ಇಲ್ಲ, ಅದಕ್ಕೆ ಟ್ರೀಟ್ಮೆಂಟ್ ಐತಿ.
ಡಾಕ್ಟ್ರ ಏನಂತ ಹೇಳಿ ಒಂದು ಸ್ವಲ್ಪ ಬಿಡಿಸಿ ಹೇಳಿದ್ರೆ ಚಲೋ ಆಕೈತ್ರಿ.
ಏನಿಲ್ರಿ, ಆದ್ರೆ ಒಂದು ಸ್ವಲ್ಪ ನೀವು ಧೈರ್ಯ ತಗೋಬೇಕು. ನಾ ಹೇಳ್ದಂಗೆ ಮಾಡಿಬಿಟ್ರೆ ಮತ್ತೆ ಅವ್ರು ಜಲ್ದಿ ಆರಾಮಾಕಾರ. ಆಮೇಲೆ ಮಕ್ಕಳು ಮಾಡ್ಕೋಬೋದಲ್ರಿ ಡಾಕ್ಟ್ರ್? ಹ್ಞೂ ಮಾಡ್ಕೋಬೋದು, ಆದ್ರೆ ಮೊದಲು ನೀ ಗಟ್ಟಿ ಆಗ್ಬೇಕು.
ಡಾಕ್ಟ್ರ ಏನಂತೇಳಿ ಹೇಳ್ರಿ ಡಾಕ್ಟ್ರ.
ಏನಿಲ್ರಿ, ಟೆನ್ಷನ್ ತಗೋಬೇಡ್ರಿ. ಅದು ಅವರಿಗೆ ಒಂದು ಸ್ವಲ್ಪ ಹಾರ್ಟಿಂದ ಪ್ರಾಬ್ಲಮ್ ಐತಿ.
ಏನ್ರಿ ನಮ್ಮ ಪ್ರೀತಿಗೆ ಹಾರ್ಟಿನ ಪ್ರಾಬ್ಲಮ್ ಐತ್ರಿ?
ಅದು ಅವಾಗ ಸ್ಟಾರ್ಟಿಂಗ ತೋರಿಸ್ಬೇಕಿತ್ತಪ್ಪ ನೀವು, ಒಂದು ವರ್ಷ ಆತಂತಕ್ಕೆ ಹಂಗೆ ತ್ರಾಸ ಆಗಕತ್ತ.
ಅಲ್ವಾ ಪ್ರೀತಿ, ನೀ ಏನು ತ್ರಾಸ ಆಕತ್ತಿದ್ ಹೇಳೇ ಇಲ್ಲಲ್ಲ ನಮ್ಗೆ.
ಇಲ್ರಿ, ನನಗೂ ಹಂಗೆ ಗೊತ್ತಾಗ್ಲಿಲ್ಲ. ಈಗ ಡಾಕ್ಟ್ರ್ ಕೇಳ್ದಾಗ ಹಿಂಗೆ ಆಕತ್ತಿತ್ತೇನ ಅಂದಾಗ ಹೌದು ಅಂತ ಅಂದೆ. ಇರ್ಲಿ ಇರ್ಲಿ ರೀ.
ಭಾಳ ಪ್ರಾಬ್ಲಮ್ ಆಗೈತೇನ್ರಿ ಡಾಕ್ಟ್ರ?
ಇಲ್ಪ ಏನಿಲ್ಲ, ಆಕಿಗೆ ಏನು ಗೊತ್ತೇನ, ಈಗ ಅದು ಸ್ವಲ್ಪ ಮಾನಿಟರ್ ಮಾಡ್ಬೇಕಾಗೈತಿ ಹಾರ್ಟ್ ಬೀಟ್. ಒಂದೆರಡು ದಿವಸ ಅದು ನಾನು ಹೇಳ್ದಂಗೆ ಮಾಡ್ರಿ ನೋಡೋಣ. ಆಮೇಲೆ ಮತ್ತೆ ನೆಕ್ಸ್ಟ್ ವೀಕ್ ಅದು ಬಂದು ಮೀಟ್ ಆಗ್ರಿ, ರಿಪೋರ್ಟ್ ಎಲ್ಲ ನೋಡ್ತೀನಿ. ಆಮೇಲೆ ಇನ್ನೊಂದು ಚೆಕಪ್ ಮಾಡಿಸ್ಬೇಕಾಗೈತಿ. ಅದು ಇಲ್ಲೇ ಚೆಕ್ ಮಾಡೋದು ಮಷಿನ್ ನಮ್ಮ ಹತ್ರ ಇಲ್ಲ, ಅದನ್ನ ಬರೆದು ಕೊಡ್ತೀನಿ. ನೀವು ಹೋಗಿ ಸಿಟಿಗೆ ಹೋಗಿ ಅಲ್ಲೇ ಮಾಡಿಸ್ಕೊಂಬರ್ರಿ. ಆಮೇಲೆ ಆ ರಿಪೋರ್ಟ್ ನೋಡಿ ಏನಾಗೈತೆ ಅಂತ ಕರೆಕ್ಟ್ ಹೇಳ್ತೀನಿ. ಒಂದು ವೇಳೆ ಸ್ಟಾರ್ಟಿಂಗ ಇತ್ತು ಅಂತಂದ್ರೆ ಇಲ್ಲೇ ಆರಾಮಾಗಿ ಟ್ಯಾಬ್ಲೆಟ್ಸ್ ಮೇಲೆ ಅದನ್ನ ರಿಮೂವ್ ಮಾಡಿಬಿಡ್ಬೋದು. ಟ್ಯಾಬ್ಲೆಟ್ಸ್ ಅದು ಕೊಟ್ಟೆ ಅಂದ್ರೆ ಎಲ್ಲ ಸರಿ ಆಕೈತಿ, ಇಲ್ಲ ಅಂದ್ರೆ ಒಂದು ಸಣ್ಣ ಮೈನರ್ ಸರ್ಜರಿ ಮಾಡ್ಬೇಕಾಕೈತಪ್ಪ.
ಏನ್ರಿ ಡಾಕ್ಟ್ರ, ಸರ್ಜರಿ ಮಾಡ್ಬೇಕಾಕೈತ್ರಿ? ನನ್ನ ಪ್ರೀತಿ ಜೀವಕ್ಕೇನೋ ಅಪಾಯ ಇಲ್ಲಲ್ರಿ?
ಇಲ್ರಿ ಇಲ್ರಿ, ಹಂಗೇನು ಇಲ್ಲ. ಈಗ ಟೆಕ್ನಾಲಜಿ ಎಷ್ಟು ಮುಂದುವರ್ದೈತಿ, ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಅನ್ನೋದೈತಿ. ನೀವು ತಲೆ ಕೆಡಿಸ್ಕೋಬೇಡ್ರಿ, ನಾ ಹೆಂಗೆ ಹೇಳ್ತೇನೆ ಹಂಗೆ ಮಾಡ್ರಿ. ಒಂದಿಷ್ಟು ಮೆಡಿಸಿನ್ ಅದು ಬರ್ದು ಕೊಡ್ತೇನೆ ರೀ, ಅದ್ರ ತಕ್ಕಂಗೆ ಫಾಲೋ ಮಾಡ್ರಿ ನೀವು. ಆಮೇಲೆ ಒಂದು ಟೆಸ್ಟ್ ಬರ್ದು ಕೊಡ್ತೇನೆ ರೀ, ಮರಿಲಾರ್ದಂಗೆ ಅದನ್ನ ಆದಷ್ಟು ಬೇಗ ಮಾಡಿಸ್ರಿ. ಅದ್ರ ರಿಪೋರ್ಟ್ ತೊಗೊಂಬಂದ್ಕೊಡ್ರಿ, ಅದ್ರ ಮೇಲೆ ಮುಂದಿಂದ ಏನಂತೇಳಿ ಹೇಳ್ತೇನೆ ಅಂತ ನಿಮ್ಗೆ.
ಹ್ಞೂ ರೀ ಡಾಕ್ಟ್ರ.
ನೋಡ್ರಿ ಪ್ರೀತಿಯವರ, ಏನು ಹೆದ್ರಕ್ಕೆ ಹೋಗ್ಬೇಡ್ರಿ, ಏನೂ ತ್ರಾಸಿಲ್ಲ. ಹೆಚ್ಚಾಗಿ ಇದು ಒಬ್ಬೊಬ್ರಿಗೆ ಬರ್ತೈತಿ, ಹೆದರ್ಕೊಂಡು ಕುಂತ್ರ ಅದು ಜಾಸ್ತಿ ಆಗ್ತೈತಿ. ಇನ್ನೂ ಕೈ ಮೀರಿ ಹೋಗಿಲ್ಲ, ಇನ್ನೂ ನಿಮ್ಮ ಕೈ ಒಳಗೆ ಐತದ. ಎಲ್ಲಿವರೆಗೂ ಹೋಗೈತಂದ್ರೆ ಅದು ಭಾಳ ಆತಂದ್ರೆ ಆಪ್ರೇಷನ್ ಎಲ್ಲ ಮಾಡಿ ಇದು ಏನದು ಹಾರ್ಟ್ ಬೀಟ್ ಮಾನಿಟರ್ ಮಾಡೋ ಮಷಿನ್ ಎಲ್ಲ ಅಲ್ಲಿ ಕುಂದಿರ್ಸ್ಬೇಕಾಗ್ತೈತ್ರಿ. ಆ ಲೆವೆಲ್ಗೆ ನಿಮ್ದು ಇನ್ನೂ ಹೋಗಿಲ್ಲ, ಅದಕ್ಕೆ ಭಾಳ ಡಿಲೇ ಮಾಡಕ್ಕೆ ಹೋಗ್ಬೇಡ್ರಿ.
ಇನ್ನೂ ಏನು ಪ್ರಾಬ್ಲಮ್ ಆಗಿಲ್ಲ ಅಂದ್ರೆ ಟ್ರೀಟ್ಮೆಂಟ್ ಮೇಲೆ ಎಲ್ಲ ಸರಿ ಆಗ್ತೈತಲ್ರಿ ಡಾಕ್ಟ್ರ?
ಹ್ಞೂ ರೀ, ಆದ್ರೆ ಒಂದು ಸ್ವಲ್ಪ ಟೈಮ್ ತಗೋತೈತಿ, ಒಂದು ವರ್ಷ ಅದು ಬೇಕು. ಆಮೇಲೆ ಬೇಕಂದ್ರೆ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ಬೋದು.
ನಂಗೆ ನನ್ನ ಪ್ರೀತಿ ಆರಾಮಾದ್ರೆ ಸಾಕ್ರಿ ಡಾಕ್ಟ್ರ.
ನೋಡುವ, ಮಕ್ಕಳಾಗಕತ್ತಿಲ್ಲ ಅಂತ ಹೇಳಿ ತೋರ್ಸಕ್ಕೆ ಬಂದ್ರೆ ಇದು ಎಂಥದಾತು? ಏನು ಹೆದ್ರೋದು ಬ್ಯಾಡ್ರಿ ಅಜ್ಜಿ, ಎಲ್ಲ ಸರಿ ಆಕೈತಿ. ನೀವು ಒಂದು ಸ್ವಲ್ಪ ಮೊದ್ಲಿಗ ತೋರಿಸ್ಬಿಟ್ಟಿರಲ್ಲ, ಅಂದ್ರೆ ಈಗೂ ಒಂದು ಸ್ವಲ್ಪ ಹೊತ್ತಾಗೈತಿ ಅವ್ರಿಗೆ ಆಗಾಕತ್ತ ಹಿಂಗೆ ಒಂದು ವರ್ಷ ಆತಂತ. ಆವಾಗ ತೋರಿಸ್ಬಿಟ್ಟಿದ್ರೆ ಅದು ಇದು ಟೆಸ್ಟ್ ಏನು ಬೇಕಾಗಿರ್ಲೇ ಇಲ್ಲ, ಗುಳಿಗೆ ಮೇಲೆ ಆರಾಮಾಗ್ಬಿಡ್ತಿತ್ತು. ಈಗ ಅದು ಎಷ್ಟು ಡೀಪ್ ಆಗೈತಿ ಏನು ನೋಡ್ಬೇಕಲ್ಲ, ಹಾಗಾಗಿ ಆ ಟೆಸ್ಟ್ ಬರ್ದು ಕೊಡಾತೇನ್ರಿ. ಅದು ನಾರ್ಮಲ್ ಇದ್ರೆ ನಿಮ್ಗೆ ಒಂದು ಎರಡು ಮೂರು ತಿಂಗಳೊಳಗೆ ಆರಾಮ ಬಿಡ್ತಾರ ಅವ್ರು. ದೇವ್ರ ದಯೆಯಿಂದ ಹಂಗೆ ಇರ್ಲವ. ಈಗ ನನಗೇನು ಅಷ್ಟು ಪ್ರಾಬ್ಲಮ್ ಆದಂಗೆ ಕಾಣಿಸಾತಿಲ್ರಿ ಅದು. ಆದರೂ ಹೆಂಗಾರ ಆಗಲಿ ಒಂದೊಂದ್ಸರಿ ಒಳಗಾಗಿದ್ದು ನಮ್ಗೆ ಗೊತ್ತಾಗಂಗಿಲ್ಲ, ಅದಕ್ಕೆ ಆ ಟೆಸ್ಟ್ ಬರ್ದು ಕೊಟ್ಟೇನ್ರಿ.
ಆಯ್ತು ರೀ ಡಾಕ್ಟ್ರ್. ಮತ್ತು ರಿಪೋರ್ಟು ಯಾವಾಗ ಕೊಡ್ತಾರೆ ರೀ ಅವರು? ಏನಾರ ಐಡಿಯಾ ರೀ?
ನೀವು ನಾಳೆನೇ ಹೋಗ್ಬಿಡ್ರಿ, ಸ್ವಲ್ಪ ರಶ್ ಇರ್ತೈತಲ್ಲೇ. ನಾಳೆ ಹೋದ್ರಿ ಅಂದ್ರೆ ನಾಡ್ದಂದ್ರೆ ನಿಮ್ಗೆ ರಿಪೋರ್ಟ್ ಸಿಕ್ಬಿಡ್ತೈತಿ. ಬೇಕಾದ್ರೆ ನೀವು ಇವತ್ತ ನಾಡ್ದಕ್ಕೆ ಅಪಾಯಿಂಟ್ಮೆಂಟ್ ಹಚ್ಚಿಸ್ ಹೋಗ್ಬಿಡ್ರಿ, ಸ್ವಲ್ಪ ಎಮರ್ಜೆನ್ಸಿ ಐತಲ್ಲ, ನಾನು ಹೇಳ್ತೇನಂತ ನಮ್ಮ ರಿಸೆಪ್ಷನಿಸ್ಟಿಗೆ. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ವಾ. ಊಟಕ್ಕೆಲ್ಲ ಏನು ಕೊಡ್ಬೋದು ಆಕಿಗ? ನಾರ್ಮಲ್ ಏನು ಊಟ ಮಾಡ್ತಾರೆ ಅದು ಮಾಡ್ಲಿರಿ, ಆದ್ರೆ ಜಾಸ್ತಿ ಇದು ಆಯಿಲಿ ಫುಡ್ ಅದು ಕೊಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಇದು ಕೊಲೆಸ್ಟ್ರಾಲ್ ಇರ್ತೈತಲ್ಲ ಅದೆಲ್ಲ ಬೇಡ. ಮನ್ಯಾಗ ಮಾಡಿದ್ದು ಸ್ವಲ್ಪ ಸೊಪ್ಪು ತರಕಾರಿ ಇಂಥವ ಇರಲಿ, ಸದ್ಯಕ್ಕೆ ನಾನ್ ವೆಜ್ ಏನು ತಿನ್ಸಕ್ಕೆ ಹೋಗ್ಬೇಡ್ರಿ.
ಹ್ಞೂ ರೀ ಡಾಕ್ಟ್ರ್.
ಪ್ರೀತಿ ಎದ್ರಕದು ಹೋಗ್ಬೇಡವಾ, ಚಂದಾಗಿ ಊಟ ಮಾಡು, ಹಣ್ಣೆಲ್ಲ ತಿನ್ನು. ಆಮೇಲೆ ರಿಪೋರ್ಟ್ ನೋಡಿ ಏನು ಮಾಡ್ಬೇಕಂತ ಹೇಳ್ತೇನಂತ. ಆಮೇಲೆ ಯೋಗ ಎಲ್ಲ ಅದಾವ ಅದಕ್ಕೆ ಹೇಳ್ಕೊಡ್ತೇನಂತ. ಅದ್ರ ತಕ್ಕಂಗೆ ಮಾಡಿದ್ರೆ ಎಲ್ಲ ಹಾರ್ಟಿಗೂ ಒಳ್ಳೇದು, ನಿನ್ನ ಆರೋಗ್ಯಕ್ಕೂ ಒಳ್ಳೇದು, ಆದಷ್ಟು ಬೇಗ ಎಲ್ಲ ಸರಿ ಆಕೈತಿ. ಹ್ಞೂ ರೀ ಡಾಕ್ಟ್ರ್. ಆಯ್ತು ರೀ, ಹಂಗಾರೆ ನೀವೇನೇನು ಟೆಸ್ಟ್ ಮಾಡಿಸ್ತೀರಿ ನೋಡ್ರಿ, ಆ ರಿಪೋರ್ಟ್ ಸಮೇತ ಬರ್ರಿ. ಈಗ ನಾ ಏನೇನು ಬರ್ಕೊಟ್ಟೆ ಟ್ಯಾಬ್ಲೆಟ್ಸ್ ಅವ್ನ ಇಷ್ಟನ್ನು ಮರಿದಂಗೆ ತಗೊಳ್ರಿ.
ಆಯ್ತು ರೀ ಡಾಕ್ಟ್ರ್, ಬರ್ತೀವಿ ರೀ. Thank you ರೀ.
ನಡಿವ ಪ್ರೀತಿ. ಅಜ್ಜಿ ನಂಗೆ ಯಾಕೆ ಭಾಳ ಹೆದರಿಕೆ ಆಗಾಕತ್ತೈತ್ರಿ. ಅಯ್ಯ ಹುಚ್ಚ ಹುಡುಗಿ, ಅಷ್ಟಕ್ಕೆಲ್ಲ ಹೆದರ್ತಾರನ? ಡಾಕ್ಟ್ರ್ ಹೇಳಿಲ್ಲ ಈಗ ಏನಾಗಿಲ್ಲ ಅಂತ ಹೇಳಿ.
ಡಾಕ್ಟ್ರ ಕರೆ ಹೇಳ್ರಿ, ನನ್ನ ಹೆಂಡತಿಗೆ ಏನೂ ತ್ರಾಸಿಲ್ಲಲ್ರಿ?
ಇಲ್ರಿ, ಹಂಗೇನು ತ್ರಾಸ ಇರ್ಲಾರ್ದಕ್ಕಲ್ಲ ನಾನು ಅವ್ರ ಎದುರಿಗೆ ಹೇಳಿದ್ದು. ಇಲ್ಲ ಇಂಥ ಮ್ಯಾಟರ್ ಯಾರು ಪೇಷಂಟ್ ಮುಂದೆ ಡಿಸ್ಕಸ್ ಮಾಡ್ತಾರೇನ್ರಿ? ಈಗ ನಾನು ಅವ್ರನ್ನ ಹೊರ ಕಳಿಸಿ ಮಾತಾಡ್ಸಿದ್ರೆ ಅವ್ರಿಗಿನ್ನೂ ಟೆನ್ಷನ್ ಆಗ್ತಿತ್ತು. ಹಾಗಾಗಿ ಅವ್ರಿಗೂ ಒಂದು ಸ್ವಲ್ಪ ಎಲ್ಲ ಗೊತ್ತಿರಲಿ ಅಂತ ಹೇಳಿ ನಾನು ನಿಮ್ಮ ಎದುರಿಗೆಲ್ಲ ಹೇಳಿದೆ. ಒಂದ್ ವೇಳೆ ಹಂಗೆ ದೊಡ್ಡ ಪ್ರಾಬ್ಲಮ್ ಇದ್ದಿತ್ತು ಅಂದಿದ್ರೆ ಅವ್ರ ಎದುರಿಗೆ ಹೇಳಕ್ ಬರ್ತಿರ್ಲಿಲ್ಲ ನಮ್ಗೆ. ಹೇಳ್ಬೋದು, ಆದ್ರೆ ಪೇಷಂಟ್ಗೆ ನಾವ ಧೈರ್ಯ ಕುಂದಿಸ್ದಂಗೆ ಆಗ್ತಿತ್ತು. ನೀವೆಷ್ಟು ಅವ್ರಿಗೆ ಧೈರ್ಯ ಹೇಳ್ತೀರಿ, ಎಷ್ಟು ಚಂದ ಆರೋಗ್ಯ ಅವ್ರದ್ದು ಕಾಳಜಿ ಮಾಡ್ತೀರಲ್ಲ, ಅಷ್ಟು ಬೇಗ ಅವ್ರು ಹುಷಾರಾಗ್ತಾರ್ರಿ.
ಆಯ್ತು ಡಾಕ್ಟ್ರ್, ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ನಾನೇನು ಬರ್ತೇನೆ ರೀ.
ಸರ್.
ಏನು ರೀ ಡಾಕ್ಟ್ರ?
ನಾನು ಬರ್ಕೊಟ್ಟಿದ್ದ ಟೆಸ್ಟ್ ಸ್ವಲ್ಪ ಬೇಗ ಮಾಡಿಸ್ರಿ. ನಾಡ್ದ ಹಂಗೆ ರಿಪೋರ್ಟ್ ಕೊಟ್ರೆ ಕೊಟ್ಟು ಕೂಡಲೇ ಬಂದ್ಬಿಡ್ರಿ ನೀವು. ನೀವೊಬ್ಬರೇ ಬಂದು ಕೊಟ್ಟು ಹೋದ್ರೆ ನಡೀತೈತ್ರಿ ನನಗೆ. ನೋಡ್ಕೊಂಡು ಅದ್ರ ಮೇಲೆ ಟ್ರೀಟ್ಮೆಂಟ್ ಏನು ಮಾಡ್ಬೇಕಂತ ಹೇಳಿ ನಾ ಹೇಳ್ತೇನಂತ.
ಹ್ಞೂ ರೀ ಡಾಕ್ಟ್ರ.
ರೀ ಯಾಕೆ ಇಷ್ಟೊತ್ತಾದ್ರೂ ಅತ್ತೆಯರು ಬಂದಿಲ್ಲ? ಒಂದಿಟ್ಟು ಫೋನ್ ಹಚ್ಚಿ ಕೇಳ್ರಿ ಎಲ್ಲದಾರ ಅಂತ ಹೇಳಿ.
ದವಾಖಾನಿಗೆ ಹೋಗಿರ್ತಾರಂತಂದ್ಮೇಲೆ ಒಂದು ಸ್ವಲ್ಪ ಹೊತ್ತು ಆಕೇತಿ. ಮುಂಜಾನಿಂದ ಬೆನ್ನ ಹತ್ಬಿಟ್ಟು ಫೋನ್ ಹಚ್ಚು ಫೋನ್ ಹಚ್ಚು ಅಂತ ಹೇಳಿ ದವಾಖಾನಿದ ಕೆಲಸ ಮುಗಿದ ಕೂಡಲೇ ಇಲ್ಲೇ ಬರ್ತಾರಲ್ಲೇನ?
ಹಂಗಲ್ರಿ, ಈಗ ಅವ್ರು ಬಂದ ಕೂಡಲೇ ಊಟಕ್ಕೆ ನೀಡ್ಬೇಕಲ್ಲ, ಮತ್ತೆ ಹೊತ್ತಾದ್ರ ಅಂತ ಹೇಳಿ ಈಗ ರೊಟ್ಟಿ ಅದು ಮಾಡ್ಬಿಡ್ತೇನೆ. ಅಡಿಗೆ ಇಷ್ಟು ತಯಾರೈತಿ, ಮತ್ತೇನಾರ ಸ್ವೀಟ್ ಗಿಟ್ ಮಾಡ್ಬೇಕೇನ ಕೇಳಾಕ ಅಷ್ಟೇ ರೀ, ಮತ್ತೇನಿಲ್ಲ.
ಹಂಗ ಸ್ವೀಟ್ ಮಾಡ್ಬಿಡು, ಏನಾಗಲ್ಲ. ಮೊದ್ಲ ನನ್ನ ತಮ್ಮನ ಮಗ ಬರಾಕತ್ತಾನ, ಅವನ ಜೊತೆಗೆ ಅವ್ನ ಹೆಂಡ್ತಿನೂ ಅದಾಳ. ಮೊದಲನೇ ಬಾರಿ ಬರಾಕತ್ತಾರ ಅವ್ರ ಮನಿಗ ಜೋಡಿ ಮೇಲೆ. ಮಾಡಿ ಹೋಗು.
ಆ ತಗೋರ್ ಹಂಗಾರ. ಬಾವ ಪ್ರೀತಿ, ಬರ ಸತೀಶ. ಏನ್ ಹೊಸದಾಗಿ ಬಂದೇನ ಹಂಗ ಮಾಡಕತ್ತಿ ನೋಡ. ಈ ಮನಿ ಮೊಮ್ಮಗ ಅದಿದಿ ನೀನು, ಅಲ್ಲೇ ಹೊರಗ ನಾಚ್ಕೊಂತ ನಿಂತಿಲ್ಲ, ಬಾ ಒಳಗ. ಅತ್ತಿ ಬಂದ್ರೇನ್ರಿ? ನಾನು ಇವ್ರಿಗೆ ಆಗಳಿಂದ ಫೋನ್ ಹಚ್ಕೊಡು ಫೋನ್ ಹಚ್ಕೊಡ ಅನ್ನತ್ತಿದ್ದೆ ನೋಡ್ರಿ. ಯಾಕವಾ? ಏನಿಲ್ರಿ, ಎಲ್ಲ ಅಡಿಗೆ ತಯಾರೈತಿ, ಈಗ ರೊಟ್ಟಿ ಮಾಡ್ತೀನಿ, ಒಂದ್ ಕಡೆಗೆ ಸ್ವೀಟ್ ಇಟ್ಬಿಡ್ತೀನಿ. ಸ್ವೀಟ್ ಮಾಡಕ ಇಟ್ಟಕ್ಕಿನ ರೊಟ್ಟಿ ಮಾಡ್ಕೊಡ್ತೀನಿ, ಊಟಕ್ಕೆ ಹಚ್ಕೊಡ್ತೀನಿ, ಉಂಡು ಬಿಡ್ರಿ ಎಲ್ಲಾರು. ಆ ತಗೋವ, ಹಂಗ ಮಾಡ.
ಆರಾಮದಿಯ ದೊಡ್ಡಪ್ಪ? ದೊಡವ ಆರಾಮದಿಯಾ?
ಹ್ಞೂನ್ಪ, ನಾನು ಆರಾಮದೆ ನೋಡು, ನೀವು ಹೆಂಗದಿರಿ?
ನಾವು ಆರಾಮದೇವ್. ನಾನು ಆರಾಮದೇನ್ ನೋಡಪ್ಪ, ನೀವು ಎಲ್ಲಾರು ಆರಾಮದಿರಿ ನೋಡಿ. ಇಷ್ಟು ದಿವಸದಿಂದ ಬರ್ರಿ ಬರ್ರಿ ಅಂತ ಕರೆದ್ರ ಬರ್ತಿದ್ದಿಲ್ಪ, ಇದ ನೆಪ ಮಾಡ್ಕೊಂಡು ಈಗ ಬಂದಿರಿ.
ಅಂದಂಗ ಏನಂದ್ರ ಪ್ರೀತಿ ಡಾಕ್ಟರ್? ಏನಿಲ್ರಿ, ಅದು ಸ್ವಲ್ಪ ನಂಗೆ ಹಾರ್ಟಿನ ಪ್ರಾಬ್ಲಮ್ ಆಗೈತಂತ್ರಿ. ಹಾರ್ಟಿನ ಪ್ರಾಬ್ಲಮ ಯಾಕ ಹುಡುಗಿ? ಏನಿಲ್ಲ, ಅದು ಒಬ್ಬೊಬ್ರಿಗೆ ಹಂಗೆ ಆಕೇತಂತ ಇಷ್ಟೆಲ್ಲ ಹೇಳಿದ್ಲು ನೋಡಕ್ಕೆ ಡಾಕ್ಟರ್ತಿ.
ಅದ ಚಿಂತೆ ಹತ್ಬಿಟ್ಟೆ ದೊಡವ.
ಹೊಗ ಹುಚ್ಚಪ್ಪ, ಅಷ್ಟಕ್ಕೆಲ್ಲ ಯಾರ ಚಿಂತೆ ಮಾಡ್ತಾರನ?
ಏನೋ ನೀನು ಈಗಿನ ಕಾಲದಾಗ ಅಂತ ದೊಡ್ಡ ದೊಡ್ಡ ದವಾಖಾನೆ ಅದಾವು, ವಿಜ್ಞಾನ ಅಷ್ಟು ಮುಂದುವರ್ದೈತಿ, ಈಗಿಂದ ಈ ಹಾರ್ಟಿನ ಸಮಸ್ಯೆಗೇನು ಚಿಕಿತ್ಸೆ ಇಲ್ಲ ಅಂತಾರನ? ಹೋಗೋಗ್. ಆದ್ರೂ ಹಾರ್ಟಿನ ಸಂಬಂಧ ಅಲ್ಲ ದೊಡ್ಡಪ್ಪ, ಹೆದರಿಕೆ ಆತೈತಿ.
ಅಲ್ಲಪ್ಪ ಸತೀಶ, ನೀನ ಇಷ್ಟು ಹೆದ್ರಿದ್ರ ಆ ಹುಡುಗಿ ಇನ್ನೆಂಗ್ ಮಾಡ್ಬೇಕು ಹೇಳ ನೋಡೋಣ, ಹೌದಲ್ಲ?
ಅದ್ರ ಬೇರೆ ಡಾಕ್ಟರ್ ಏನು ಹೆದ್ರೋ ಅಂತದಿಲ್ಲ ಅಂತ ಹೇಳ್ಯಾರಂತಿದ್ದಿ, ಮತ್ತೆ ಇಷ್ಟು ಚಿಂತೆ ಮಾಡಕತ್ರ? ಅದ ರಿಪೋರ್ಟ್ ತಗೊಂಬಂದ್ ಕೊಡ್ರಿ, ಮುಂದಿನ ನೋಡಿ ಹೇಳ್ತೇವಿ ಅಂದಾರ.
ಏನಾಗಿರಂಗಿಲ್ಲ ತಗೋರಿ, ಈಗ ಶುರು ಆಗೈತೆ ಅಂತಾರ. ನಮ್ ತವ್ರ ಮನೆ ಐತಲ್ಲ, ಅಲ್ಲ ನಮ್ಮ ಮನೆ ಬಾಜು ಕುಬಕಿ ಬಾಡ್ಗೆ ಅದಾಳ, ಆಕಿಗೂ ಹಿಂಗಾಗಿತ್ತು ತಗೋ, ನನಗೆ ಗೊತ್ತಾತು. ಏನ್ರಿ ಅವ್ರಿಗೂ ಹಿಂಗಾಗಿತ್ರಿ? ಯಾರ ಸುಶೀಲಾ? ನಂಗೆ ಗೊತ್ತೈತನ? ನಿಮ್ಗೆ ಗೊತ್ತೈತ್ರಿ ಅತ್ತರ, ನಿಮ್ಗೆ ಅಗ್ದಿ ಖಾಸ ಅದಾರ ಅವ್ರ. ರತ್ನಮ್ಮ ಅಂತ ಹೇಳಿ ಅವ್ರ ಸೊಸಿಗೆ ಆಗಿಲ್ಲೇನ್ರಿ? ಓ, ಆಕಿ ರತ್ನಮ್ಮ ಇದ್ಲಲ್ಲ ಅವ್ರ ಸೊಸಿ, ಆಕಿ ಯಾರಕ್ಕೆ ಆಕಿನ ಹೆಸರು ಏನಾಯ್ತಲ್ಲವ, ಬಾಯಾಗೈತಿ ಹೆಸರು ಹೊರಗೆ ಬರವಲ್ದು. ಪವಿತ್ರ ರೀ ಅತ್ತಿ. ಓ ಗೊತ್ತ ತಗೋವ. ಹ್ಮ್, ಏನಾಗಿತ್ತಂತ ಆಕಿಗ? ಆಕಿಗೆ ಏನಾಗೈತ್ರಿ, ಒಂದ್ ಸ್ವಲ್ಪ ಸುಸ್ತದು ಆಗಾಕತ್ತಿತ್ತಂತ್ರಿ. ಹ್ಞೂ, ಈಕಿಗೂ ಅದನ್ನ ಹೇಳಿದ್ರಪ್ಪ, ಹಿಂಗ್ ಮೆಟ್ಲ ಅದು ಹತ್ತಬೇಕಾರ ಇಳಿಬೇಕಾರ ಒಂದಿಟ್ಟು ವಜ್ಜಿ ಪಜ್ಜಿ ಒತ್ತಿದ್ರ ಭಾಳ ದಮ್ ಹತ್ತದಂಗ ಆಗದಂತ್ರಿ. ಹಿಂಗಾದ ಕೂಡಲೇ ಅವ್ರ ಮನೆಗೆ ಏನ್ ಮಾಡ್ಬಿಟ್ಟಾರ, ಯಾವ್ದ ಬೇರೆ ವೈದ್ಯರ ಹತ್ರ ಕರ್ಕೊಂಡು ಹೋಗ್ಬಿಟ್ಟಾರ. ಅಲ್ಲೇ ಬರೋಬ್ಬರಿ ಎರಡು ವರ್ಷ ಔಷಧಿ ಮಾಡ್ಸಾರ. ಹ್ಮ್, ಔಷಧಿಗೆ ಆರಾಮತ್ತಂತೆನ? ಇಲ್ಲಿ ಬಿಡ್ರಿ ಅತ್ತಿ, ಅಲ್ಲೇ ಔಷಧಿ ಮಾಡ್ಸಿದ್ದ ಅಲ್ಲದು. ಅವರು ಏನು ಚಲೋ ಡಾಕ್ಟ್ರು ಅಲ್ಲ, ಅಂದ್ರೀಗ ಡಾಕ್ಟರ್ ಗತೆ ಇರ್ತಾರ, ಆದ್ರ ಡಾಕ್ಟರ್ ಇರಂಗಿಲ್ಲ ಅವ್ರು. ಅಂದ್ರ ನಕಲಿ ವೈದ್ಯ ಏನೋ? ಹ್ಞೂನ್ರಿ, ಅದು ಗೊತ್ತಾಗೇ ಇಲ್ಲ. ಅವ್ರ ಆಂಟಿ ಏನ್ ಮಾಡ್ಬಿಟ್ಟಾರ, ಅವ್ರ ಸೊಸಿನ ಅಲ್ಲೇ ತೋರಿಸ್ಬಿಟ್ಟಾರ. ಅದು ಹತೋಟಿಗೆ ಬಂದಿಲ್ಲ. ಕೊನೆಗೆ ಏನ್ ಮಾಡ್ಬಿಟ್ಟಾರ ಅಂದ್ರ, ಆಕೀಗ ಪಾಪ ಭಾಳ ತ್ರಾಸ ಆಕತ್ ಕೂಡ್ಲೆ ಬೆಂಗಳೂರಿಗೆ ಹೋದ್ರಂತ್ರಿ. ಅಯ್ಯೋಯ್ಯೋ, ಬೆಂಗಳೂರಿಗೆ ಕರ್ಕೊಂಡು ಹೋದ್ರಂತೇನೋ? ಹ್ಞೂನ್ರಿ ಅತ್ತಿ, ಬೆಂಗಳೂರಿಗೆ ಕರ್ಕೊಂಡು ಹೋಗ್ಯಾರ. ಅಲ್ಲೇ ಅದ್ ಮೀರ್ ಬಿಟ್ಟೈತದ. ಅವಾಗ ಆಕಿಗೆನ ಆಪರೇಷನ್ ಏನ ಮಾಡಿ ಎಂತದ ಒಂದು ಮಷಿನ್ ಕುಂದ್ರಸ್ಯಾರಂತ್ರಿ ಹಾರ್ಟ್ ಅಂತಕ್ಕೆ.
ಹೌದ್ರಿ, ಈಕಿಗೂ ಹಂಗ ಅಂದ್ರಿ, ಜಾಸ್ತಿ ಆದ್ರ ಮತ್ತೆ ಸರ್ಜರಿ ಗಿರ್ಜರಿ ಮಾಡ್ಬೇಕಾಕೈತಿ ಅಂತ ಹೇಳಿ ಅದ ಹೆದರಿಕೆ ಹತ್ತೈತ್ರಿ.
ಏ, ಈಕಿಂದೆ ನಂಗೆ ಆಗಿರಂಗಿಲ್ಲ ತಗೋಪ, ಯಾಕಂದ್ರ ಈಗ ಗೊತ್ತಾಗ್ಬಿಟ್ಟೈತ. ಮತ್ತೆ ಇನ್ನು ಈಕೀಗ ಅಷ್ಟೇನ್ ತ್ರಾಸ ಆಗಿರ್ಲಿಕ್ಕಿಲ್ಲ. ಹಂಗೇನಾರ ಇದ್ದಿದ್ರೆ ಡಾಕ್ಟರ್ ಹೇಳ್ತಿದ್ರು, ಈಗ ಹೇಳಾರಿಲ್ಲ ಔಷಧ ಗುಳಿಗೆ ಮೇಲೆ ವಾಸಿ ಆಕೇತ ಅಂತ ಹೇಳಿ. ಆಕೀಗ ಮೊದ್ಲ ಆಗಿನ ಒಂದ್ ವರ್ಷ ಆಗಿತ್ತಾ, ಆಮೇಲೆ ಏನ್ ಮಾಡ್ಬಿಟ್ಟಾಳ ಅವ್ರ ಅತ್ತಿ, ಬೇರೆ ಕಡೆ ಕರ್ಕೊಂಡು ಹೋಗ್ಬಿಟ್ಟಾಳ, ಅದು ನಕಲಿ ವೈದ್ಯ ಹತ್ರ. ತಗೋ ಜಾಸ್ತಿ ಆಗ್ಬಿಟ್ಟೈತಿ ಪಾಪ, ಇನ್ನೇನ್ ಮಾಡ್ತಾರ, ಆಪರೇಷನ್ ಮಾಡ್ಸಾರ. ಮಕ್ಳಿಗೆ ಆಗಿದ್ವು ಅಂತನಾ? ಪುಣ್ಯಕ್ಕ ಒಂದ್ ಕೂಸ ಐತ್ರಿ ಆಕೀಗ, ಅದಾದ್ಮೇಲೆ ಹಿಂಗಾಗೈತ್ ನೋಡ್ರಿ.
ಆದ್ರ ನಮ್ಮ ಪ್ರೀತಿಗ ಇನ್ನೂ ಮಕ್ಕಳ ಇಲ್ಲಲ್ಲ ದೊಡವ, ಏನ್ ಮಾಡೋದೇನ ಅದ ಚಿಂತೆ ಹತ್ತೈತಿ.
ಹೋಗಯಪ್ಪ ಹೋಗ, ಯಾಕಷ್ಟು ಚಿಂತೆ ಮಾಡ್ತಿದಿ? ಏನ ಮಕ್ಳು ಅಕ್ಕ ಅಂತ ಹೇಳಾಳಿಲ್ಲ ಆಕಿ ಡಾಕ್ಟರ್? ಹೇಳಲ್ವ ಡಾಕ್ಟರ್ತಿ, ಇದೆಲ್ಲ ಆತು ಆರಾಮ ಆತಂತಂದ್ರ ಮುಂದ ಆಕಿಗ ಮತ್ತೆ ಮಗು ಆಗ್ತತಿ ಅಂತ ಹೇಳಾರ. ಆತಲ್ಲ ಮತ್ತಿನ್ನೇನ, ಅಲ್ಲೇ ನಮ್ಮ ಮನೆ ಕಡೆ ಆಗಿತ್ತಲ್ಲ, ಆಕಿ ಆಕಿನ ಎಷ್ಟು ಆರಾಮ ಅದಾಳೀಗ, ಏನೂ ತ್ರಾಸಿಲ್ಲ. ಆದ್ರೆ ಇನ್ನೇನ ವಜಿ ಪಜಿ ಎತ್ಬೇಡ ಅಂತ ಹೇಳಾರ ಅಷ್ಟ.
ಅಂದ್ರ ಆಕಿ ನಾರ್ಮಲ್ ಅದಾಳ ದೊಡವ?
ಮಗಯಪ್ಪ ನಾರ್ಮಲ್ ಅದಾಳ, ಆಕಿಗೇನಾಗೈತಿ ನೋಡಿದ್ರೆ ನಿನಗ ಗೊತ್ತಾಗೋಂಗಿಲ್ಲ ಹಿಂಗಾಗೈತಿ ಅಂತ ಹೇಳಿ. ಹೌದೇನಾ?
ನಂಗೆ ಗೊತ್ತೇ ಇಲ್ಲಲ್ಲ ಈ ಸುದ್ದಿ. ಏನು ಈಗ ಒಂದು ಆರು ಏಳು ತಿಂಗಳು ಆತ್ರಿ. ನನಗೂ ನಮ್ಮವ್ವ ಅವತ್ತು ಊರಿಗೆ ಹೋಗಿದ್ನಲ್ರಿ, ಅವಾಗ ಹೇಳಿದ್ಲಿ ಹಿಂಗೆ ಹಿಂಗೆ ಆಗೈತಿ ಪವಿತ್ರ ಅಂದ ಅಂತ ಹೇಳಿ. ಅದಕ್ಕೆ ನಂಗೂ ಯಾಕ ಮನಸ್ಸು ತಡಿಲಿಲ್ಲ, ಹೋಗಿ ಮಾತಾಡ್ಸ್ಕೊಂಡ್ ಬಂದೆ. ನಿಮ್ಮ ಮುಂದೆ ಹೇಳಕ್ ಮರ್ತೆ ನೋಡ್ರಿ. ಈಗ ಆರಾಮದಾಳಿಲ್ಲ ಆಕಿ? ಹ್ಞೂ ರೀ ಅತ್ತಿ, ಆರಾಮದಾಳ್ರಿ, ಎಲ್ಲ ಕೆಲಸ ಮಾಡ್ತಾಳ್ರಿ. ಕಸ ಹೊಡೆಯೋದು, ನೆಲ ಒರ್ಸೋದು, ಅಡ್ಗೆ ಮಾಡೋದು ಮಾಡ್ತಾಳ. ಅಷ್ಟೇ ಸ್ವಲ್ಪ ಸೂಕ್ಷ್ಮದಿಂದ ಕೆಲಸ ಮಾಡ್ಬೇಕು, ಭಾಳ ವಜ್ಜಿ ಎತ್ತಬಾರ್ದು ಅಷ್ಟೇ. ಹೌದೇನ್ವಾ, ನೀ ಹೇಳಿದ್ ಭಾಳ ಚಲೋ ಆತ್ ನೋಡು. ನಾವು ಭಾಳ ಹೆದರ್ಕೊಂಡ ಬಂದ್ವಿ ಗಾಡ್ಯಾಗ. ಪ್ರೀತಿ ಗೊತ್ತಾತಲ್ಲೇನ್ವಾ? ಈಗ ಗೊತ್ತಾತು, ಚಲೋ ಆತ್ವಾ. ನಿನಗೇನಾರ ಒಂದಿಟ್ಟು ತ್ರಾಸ ಆದ್ ಕೂಡಲೇ ಹೇಳಾಕರ ಬರ್ತೈತಿಲ್ಲ ಹುಡುಗಿ. ನಾನು ಅಷ್ಟು ಅಬ್ಸರ್ವ್ ಮಾಡಿದಿಲ್ರಿ ಅಜ್ಜಿ, ಡಾಕ್ಟರ್ ಕೇಳಿದಾಗ ನನಗೂ ಗೊತ್ತಾಗಿದ್ದು. ಆ ತಗೋ, ಅಡ್ಗೆ ಏನೇನೈತಿ ನೋಡ್ಕೋ, ಮಾಡು, ನಾನು ಬರ್ತೇನೆ ಅಂತ ನಡಿವ. ನಾನು ಸ್ವೀಟ್ ಏನಾರ ಮಾಡ್ತೇನೆ, ನೀ ರೊಟ್ಟಿ ಮಾಡು. ಹ್ಞೂ ರೀ ಅತ್ತಿ. ಪ್ರೀತಿ, ನಿಂಗೇನು ಸ್ವೀಟ್ ತಿನ್ನಕ್ಕೆ ಇಷ್ಟವಾ? ನಂಗೆ ಯಾಕ ಏನೋ ತಿನ್ಬೇಕಂತ ಅನ್ಸವಲ್ರಿ. ಹುಚ್ಚುಡುಗಿ, ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಗಟ್ಟಿ ಹೆಂಗಿದ್ರನ್ನ ಆರೋಗ್ಯ ಎಲ್ಲ ಚೆನ್ನಾಗಿರ್ತೈತಿ. ಪ್ರೀತಿ, ಚಿಂತೆ ಮಾಡಕ್ ಹೋಗ್ಬೇಡ ಅಂತ ಹೇಳ್ಯಾರಿಲ್ಲ ಡಾಕ್ಟರ್, ಇನ್ನೊಂದು ಆರು ತಿಂಗಳೊಳಗೆಲ್ಲ ಸರಿ ಆಕೈತಿ ಬಿಡ ಹುಡುಗಿ. ಹೋಗುವ, ನೀ ರೊಟ್ಟಿ ಮಾಡೋಗ, ನಾ ಬಂದೆ. ನೋಡ್ ಪ್ರೀತಿ, ಚಿಂತೆ ಮಾಡ್ದಷ್ಟು ಆರೋಗ್ಯ ಬಿಗಡಾಯಿಸ್ತತಿ. ಚಿಂತೆ ಮಾಡಿಲ್ಲ ಅಂದ್ರೆ ಎಲ್ಲ ತಾನ ಸರಿ ಆಕೈತಿ. ಬಾಯ್ ಕುಂದ್ರ ಬಾಯ್. ಯಪ್ಪ ಸತೀಶ, ನೀನು ಭಾಳ ಕಾಳಜಿ ತಗೋಬೇಕು ನೋಡಕಿನ.
ಹ್ಞೂ ಅಜ್ಜಿ.
ಅವ ಪ್ರೀತಿ, ನೀನು ಭಾಳ ಕಾಳಜಿ ಮಾಡ್ಕೋವ ನಿನ್ ಬಗ್ಗೆ. ಹ್ಞೂ ರೀ ಅಜ್ಜಿ.
ಎದ್ರಾಗ ಅದು ಹೋಗ್ಬಾರ್ದು.
ಆ ತಗೋ, ಆರಾಮ ಕುಂದ್ರು, ನಾ ಏನಾರ ಒಂದಿಟ್ಟು ಸ್ವೀಟ್ ಮಾಡ್ಕೊಂಡ್ ಬರ್ತೇನಂತ. ಎಲ್ರು ಕೂಡಿ ಉಂಡು ಮನೆಗೆ ಹೋಗೋಣ ರೀ. ನಾನು ಅಲ್ಲೇ ಒಳಗ ಅಜ್ಜಿ ಅಂತಲ್ಲೇ ಹೋಗ್ತೇನೆ.
ಹ್ಞೂ ಪ್ರೀತಿ, ಹೋಗಿ ಭಾಳ ಚಿಂತೆ ಮಾಡಕ್ ಹೋಗ್ಬೇಡ. ನಾ ಅದೇನಿಲ್ಲ ನಿನ್ ಜೋಡಿ, ನಾನು ಇರೋ ತನಕ ನೀ ಏನು ತಲೆ ಕೆಡ್ಸ್ಕೊಬೇಡ.
ಹ್ಞೂ ರೀ.
ಬಾರ್ಪಾ ಮಗನ, ಮತ್ತಿನ್ನೇನ್ಪಾ? ಏನಿಲ್ಲ ನೋಡ್ ದೊಡ್ಡಪ್ಪ, ನೀನ ಹೇಳ್ಬೇಕು. ಯಾಕ ಮನೆ ಕಡೆ ಬಂದೇ ಇಲ್ಲ, ಬರ್ಬೇಕು ಬೇಡ? ಬಾರ್ಪ ಕುಂದ್ರು ಬಾ, ಕುಂತು ಒಂದಿಟ್ಟು ಮಾತು ಹೇಳೋನ್ ಬಾ. ಭಾಳ ದಿವ್ಸ ಆಗೈತೆ ನೀನು ಸಿಕ್ಕು. ಮತ್ತೆ ರಾಮ್ ಹೆಂಗದನ್ಪ? ನಿಮ್ಮಪ್ಪ ಅಮ್ಮ ಎಲ್ಲ ಹೆಂಗದಾರಪ್ಪ? ಎಲ್ಲರೂ ಆರಾಮದಾರ ದೊಡ್ಡಪ್ಪ. ಏನ ಸೀತಾಗೀಗ ಎರಡು ತಿಂಗಳಂತ ಹೌದಾ? ನಿನ್ನೆ ಅವ್ವ ಫೋನ್ ಮಾಡ್ದಾಗ ಹೇಳಿದ್ಲು. ಹ್ಞೂ ದೊಡ್ಡಪ್ಪ, ಈಗ ಅವ್ರಿಗೆ ಎರಡು ತಿಂಗಳಾಗೈತ. ಅದನ್ನ ಹೇಳ್ದಲ್ಲೇ ಮತ್ತೆ ನೋಡು, ಪ್ರೀತಿಗ ಅಜ್ಜಿ ಇಲ್ಲೇ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣಂದ್ರ ಹಂಗಾಗಿ ಬಂದಂಗ ನೋಡ್ ದೊಡ್ಡಪ್ಪ. ಇಲ್ಲ ಅಂದಿದ್ರ ಇನ್ನೂ ಹಂಗ ಬಿಟ್ಬಿಡ್ತಿದ್ವಿ ನೋಡಪ್ಪ. ಆ ಹುಡುಗಿ ಕಾಲ್ಗುಣದಿಂದ ಈಕಿಂದ ಸಮಸ್ಯೆ ಗೊತ್ತಾತು. ಅದ ಅಲ್ ದೊಡ್ಡಪ್ಪ, ಆ ದೇವ್ರ ಏನಾರ ಒಂದ್ ದಾರಿ ತೋರ್ತಾನ ಅನ್ನೋದಕ್ಕ ಇದ ಕಾರಣ. ಹೌದಪ್ಪ, ಭಾಳ ಚಿಂತೆ ಅದು ಮಾಡಕ್ ಹೋಗ್ಬೇಡ, ಎಲ್ಲ ಆರಾಮ ಆಕೈತಿ ಬಿಡ ಹುಡ್ಗ. ಎಷ್ಟ್ ಆರಾಮ ಚಿಂತೆ ಬಿಟ್ಟಿರ್ತೀರಿ ನೋಡು, ಅಷ್ಟ್ ಆರಾಮ್ ಇರ್ತೀರಿ. ಬಾಬಾ ಇಲ್ಲಿ ಕುಂದ್ರ ಬಾ. ಸಣ್ಣಂತಿರ್ತಾಗ ಬರ್ತಿದ್ರಿ, ಮಾತು ಹೇಳ್ಕೊಂತ ಕುಂದಿರ್ತಿದ್ರಿ, ಆಟ ಆಡ್ತಿದ್ರಿ. ಈಗಂದ್ರೂ ಈ ಕಡೆಗೆ ಹಾಯೋದೇ ಇಲ್ಲ ಅಂತೀರಿ ನೋಡಪ್ಪ. ಹಂಗ ಅಲ್ಲೇನ್ ದೊಡ್ಡಪ್ಪ, ಅವಾಗ ಶಾಲೆ ಸುಟ್ಟಿ ಕೊಟ್ಟಾಗ ಒಮ್ಮೆ ಅಪ್ಪ ಇಲ್ಲಿ ಕರ್ಕೊಂಡ್ ಬಂದ್ಬಿಡ್ತಿದ್ನ, ಬರ್ತಿದ್ವಿ. ಈಗ ನಮ್ ನಮ್ ಕೆಲ್ಸ ಅಲ್ಲ, ನಮ್ಗೆ ರಜೆನ ಸಿಗಂಗಿಲ್ಲ, ಸಿಕ್ರ ಅಲ್ಲಿ ಊರಿಗೆ ಹೋಗ್ಬಿಡ್ತೇವಿ. ಹಬ್ಬ ಹುಣ್ಣಿಮೆಗಾರ ಇಲ್ಲಿ ಬರೋಣ ಅಂದ್ರೆ ಅದನ್ನೂ ಆಗಂಗಿಲ್ಲ. ನೋಡ್ ನಮ್ಮ ಮನ್ಯಾಗ ಏನೇನಾಗಿತ್ತು ನಿಂಗೆ ಗೊತ್ತಿರ್ಲಾರ್ದ. ಅದು ಖರೆ ಬಿಡಪ್ಪ. ಅಲ್ ದೊಡ್ಡಪ್ಪ, ನಿಂದೇನ್ ಎಲ್ಲಾ ಕೂದ್ಲು ಹೋಗೇ ಬಿಟ್ಟವು, ಬೆಳ್ಳಗೂ ಆಗ್ಬಿಟ್ಟವಲ್ಲ. ಗಯಪ್ಪ ಹೋಗ, ನಿಮ್ ದೊಡ್ಡವೇನು ಕಮ್ಮಿ ಕಾಟ ಕೊಡ್ತಾಳ ನನ್ಗ, ಅಕ್ಕಿಂದ ಚಿಂತೆ ಮಾಡಿ ಮಾಡಿ ಕೂದ್ಲು ಉದ್ರ ಬಿಟ್ಟವ್.
ಯಾಕ್ರಿ ಸುಳ್ಳು ಹೇಳಿದ್ರೆ ಏನಿಲ್ಲ, ಇರ ನಾಲ್ಕು ಕೂದಲು ಉದ್ರ ಹೋಕಾವ.
ಯವ್ವ ಬ್ಯಾಡ ಯವ್ವ, ನೀ ಶಾಪ ಗೀಪ ಹಾಕಕ್ ಹೋಗ್ಬೇಡ. ಹಿಂಗ್ ಶಾಪ ಹಾಕಿ ಹಾಕಿ ನನ್ನನ್ನ ಬಾಂಡ್ಲಿ ಮಾಡಿಟ್ಟಿ, ಇನ್ನು ನಾ ಕೂದ್ಲರ ಉಳ್ಕೊಂಡವ್, ಅವನಾರ ಉಳಿಸ್ಕೊಂತೇನೆ. ಏನ್ ದೊಡ್ಡಪ್ಪ ನೀನ ಮತ್ತೆ ಬೆಳ್ಳಗೆ ಹೆಂಗಾದ್ವು? ಈಗಿನ ಕಾಲದಾಗ ಅದೇನ್ ದೊಡ್ಡ ವಿಷಯನಪ್ಪ, ಸಣ್ಣ ಹುಡುಗರುವ ತಲೆ ಕೂದ್ಲು ಬೆಳ್ಳಗಾಗಿರ್ತಾವಂತ ನಂದ್ಯಾವ ಲೆಕ್ಕ ನಡಿಪ. ಯಾಕ ನಿಂಗೆ ಒಂದು ಕೂದ್ಲು ಬೆಳ್ಳಗಾಗಿಲ್ಲನ? ಯಾಕೋ ಆ ಕಡೆ ನೋಡಾಕತ್ತಿ ಕೂದ್ಲು ವಿಷಯ ಕೇಳಿದ್ರ? ದೊಡ್ಡಪ್ಪ, ನನ್ಗೂ ತಲೆ ಕೂದ್ಲ ಬೆಳ್ಳಗಾಗ್ಯಾವ ಅಲ್ಲಲ್ಲಲ್ಲೇ, ಆದ್ರ ಅದಕ್ಕ ಬಣ್ಣ ಹಚ್ತೇನೆ ನಾನು.
ಈ ಎಲ್ಲಾರ ಮನಿ ದೋಸೆ ತೂತಂದಂಗ ಈ ಎಲ್ಲಾರ ತಲೆ ಕೂದಲನ್ನು ಬೆಳಗ ಬಾರಪ್ಪ. ಸರಿ, ಯಾಕವ ಏನೋ ಯೋಚನೆ ಮಾಡ್ಕೊಂಡ್ ಕುಂತಿಯಲ್ಲ?
ಏನಿಲ್ರಿ, ಈ ಪ್ರೀತಿ ಅವ್ರು ಇಷ್ಟೊತ್ತಾದ್ರೂ ಫೋನ್ ಹಚ್ಲಿಲ್ಲಲ್ಲ, ಅತ್ತೆರು ಫೋನ್ ಹಚ್ಚಿಲ್ಲ, ಸತೀಶ್ನು ಹಚ್ಚಿಲ್ಲ, ಏನ ಡಾಕ್ಟರ್ ಸಿಕ್ರ ಇಲ್ಲ ಅದ ಯೋಚನೆ ಮಾಡಕತ್ತಿದ್ದೆ.
ನೀನಾರ ಫೋನ್ ಹಚ್ಬೇಕು ಬೇಡ ಸತೀಶ್ಗ?
ಹಚ್ಚಿದ್ದೆ ಫೋನ್, ಯಾಕ ಹೊಂಟೆ ಇಲ್ಲ ಅವಂಗ. ಅತ್ತೆರ್ಗೂ ಮಾಡಿದೆ, ಪ್ರೀತಿಗೂ ಮಾಡಿದೆ, ಹತ್ತುವಲ್ದು.
ಹೌದೇನಾ? ನೋಡೋಣ ತಗೋ, ನಾನ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಅಣ್ಣಗೆ ಹಚ್ತೇನಂತ ಫೋನ್.
ಅದರಿಪ ಏನಂದ್ರ ಏನ ಟೆನ್ಷನ್ ಆಗಕತ್ಬಿಟ್ಟೈತಿ.
ಹೋಗ, ಟೆನ್ಷನ್ ಮಾಡ್ಕೊಳ್ಳೋ ಏನೈತಿ
ಮಾವ, ಅಕ್ಕ ಫೋನ್ ಹಚ್ಚಿದ್ಲೇನ್ರಿ?
ನೋಡ್ವಾ. ಇದ ಈಗರ ನಿಮ್ಮ ಮತ್ತಿನ್ನೂ ಅದನ್ನ ಚಿಂತೆ ಮಾಡಿ ಕೇಳಾಕತ್ಲ, ನೀನು ಅದನ್ನ ಕೇಳಾಕ್ ಬಂದಿಲ್ಲ.
ಹಂಗಲ್ರಿ, ಡಾಕ್ಟರ್ ಏನಂದ್ರ ಅಂತ ಹೇಳಿ ನನಗೂ ಹತ್ತೈತ್ರಿ, ಅದ ಯೋಚನೆ ಬರತೈತೆ ತಲ್ಯಾಗ.
ಏನಿರಲ್ಲ ನೋಡೋನ್ ತಗೋ. ಏನೋ ನಿಮ್ಮ ಅತ್ತಿ ಫೋನ್ ಮಾಡಿದ್ಲಂತ, ಹತ್ತಿಲ್ಲಂತ ಆಕಿಗ್ ಫೋನ್. ನೋಡೋಣ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ನಮ್ಮ ಅಣ್ಣಗ ಫೋನ್ ಹಚ್ತಾನೆ, ಏನ್ ಹೇಳ್ತಾರ ನೋಡ್ತೇನೆ.
ಅದು ಡಾಕ್ಟರ್ ಕೆಲಸ ಅಂದ್ರೆ ಹೊತ್ತಾಕೈತಲ್ಲೇನು ವಾಸಿತಾ.
ಆದ್ರೂ ರೀ ಯಾರ ದವಾಖಾನಿಗೆ ಹೋಗಿರ್ತಾರಂದ್ರ ನಮ್ಗೆ ಸಮಾಧಾನನ ಆಗಲ್ಲ ನೋಡ್ರಿ.
ಏನಿಲ್ ತಗೋ ನೀನು ಬಸರ ಹೆಣ್ಮಗಳು, ಅಷ್ಟು ಭಾಳ ಚಿಂತೆ ಮಾಡಕ್ ಹೋಗ್ಬೇಡ.
ಹೌದು ವಾಸಿತಾ, ಚಿಂತೆ ಅದು ಮಾಡಕ್ ಹೋಗ್ಬೇಡ, ಎಲ್ಲ ಆರಾಮ್ ಇರ್ತೈತಿ.
ನಡಿ ಊಟ ಮಾಡೋಣಂತ.
ಹ್ಞೂ ರೀ ಅತ್ತಿ. ಮಾವ ಬರ್ರಿ ನೀವು ಊಟಕ್ಕೆ.
ಅಂದಂಗ ನಿನ್ ಗಂಡ ಎಲ್ಲ ಹೋಗ್ಯಾನ್ವ, ಕಾಣವಲ್ಲ ಮುಂಜಾನಿಂದನು.
ಅಯ್ಯರಿ ಮಾವ, ಯಾಕ್ರಿ ಮಾವ, ಅವ್ರು ಎರಡು ದಿವಸದ ಮೇಲೆ ಕೆಲ್ಸಕ್ಕೆ ಊರಿಗೆ ಹೋಗ್ತೇನಂತ ಹೇಳಿಲ್ರಿ?
ಹೌದಲ್ಲ, ಮರ್ತ ಬಿಟ್ಟೆ ನೋಡುವ, ಈಗ ನನಗೆ ಅರಳು ಮರಳು ಆದಂಗ ಆಗೈತಿ.
ಹಂಗ ಅವರು ಅದೇನ ಪರೀಕ್ಷೆಗೆ ಕಟ್ಟಿದ್ರಲ್ರಿ, ಏನ ಕುತ್ಕೊಂಡು ರಾತ್ರಿ ಇಡೀ ಬರದ್ರಲ್ರಿ ಅವು ಪೇಪರ್ನ್ಯಾಗ, ಅವನು ಕೊಟ್ಟು ಬರ್ತಾನಂತ ಹೇಳಿಲ್ರಿ.
ಹೌದಲ್ಲವ, ಮರ್ತ ಬಿಟ್ಟೆ ನೋಡು.
ಅದ ನಮ್ಗೆಲ್ಲ ಚಿಂತೆ ಮಾಡಬೇಡ ಅಂತ ಹೇಳಿ ನೀವು ಚಿಂತೆ ಮಾಡಕತ್ತೀರ, ಅದಕ್ಕ ಗೊತ್ತಿಲ್ಲ ಮರ್ತ್ ಬಿಟ್ಟಿರಿ.
ಇಲ್ಲೋಗ ಹಂಗೇನಿಲ್ಲ, ಈಗೀಗ ಒಂದಿಟ್ಟು ಮರುವಾಗಕತ್ತೈತಿ ನನಗೂ. ನಡಿ ವಾಸಿತಾ, ಹೋಗು ಊಟಕ್ಕೆ ಹಚ್ಚು ಉಣ್ಣನಂತ.
ನಮಸ್ಕಾರ ಸ್ನೇಹಿತರೆ, ಭವ್ಯ ಅನ್ನೋರು ಕಮೆಂಟ್ ಹಾಕಿದ್ದಿರಿ ನಿನ್ನೆ. ಇವತ್ತು ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಅಂತ ವಿಶ್ ಮಾಡಕ್ಕೆ ಹೇಳಾರಿ. ಭವ್ಯ ಮತ್ತು ಅರುಣ್ ನಿಮಗೆ ಮದುವೆಯ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನ ಯಾವಾಗಲೂ ಸುಖಕರವಾಗಿರಲಿ ಅಂತ ಹಾರೈಸ್ತೇನೆ ರೀ. ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋ ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಾತೀರಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಕತೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ, ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡ್ರಿ, ಹೆಚ್ಚು ಹೆಚ್ಚು ಶೇರ್ ಮಾಡ್ರಿ.
ಮತ್ತೆ ಮುಂದಿನ ವಿಡಿಯೋ ಒಳಗ ಸಿಗ್ತೇನಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ ರೀ.